Polycystic ovarian syndrome. ಈ ಸಿಂಡ್ರೋಮಲ್ಲಿ ಏನಾಗುತ್ತೆ ಅಂದರೆ, ಇದು ಒಂದು ರೋಗ ಅಲ್ಲ, ಇದು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ದಿಂದ ಆಗಿರೋದು. ಅವ್ರಿಗೆ ಯೂಸ್ವಲಿ ಏನಾಗುತ್ತೆ, ಅವ್ರಿಗೇನು ಎಗ್ಗಳು ರಿಲೀಸ್ ಆಗುತ್ತೆ ಹೆಣ್ಮಕ್ಳಲ್ಲಿ, ಆ ಎಗ್ಗಳು ಹೆಲ್ದಿ ಆಗಿರಲ್ಲ ಕಂಪ್ಲೀಟ್ಲಿ. ಅವು ಏನಾಗಿರುತ್ತೆ, ಇಮ್ಯಾಚ್ಯೂರ್ ಆಗಿರುತ್ತೆ ಅಥವಾ ಅಲ್ಲಿ ಇಮ್ಯಾಚ್ಯೂರ್ ಇರುತ್ತೆ. ಹೀಗಾಗಿ ಅವರಿಗೆ ಮಕ್ಕಳಾಗಲು ಸ್ವಲ್ಪ ಡಿಲೇ ಆಗುತ್ತೆ. ಹೀಗಾಗಿ ಅವ್ರ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕು. ಅವರು ಚೆನ್ನಾಗಿರುವ ಹೆಲ್ದಿ ಫುಡ್ಡನ್ನು ತಿನ್ನಬೇಕು. Green leafy vegetable, nuts, fruits, seeds ಇಂಥ ಫುಡ್ಗಳನ್ನು ತಿಂದು ಈ ಜಂಕ್ ಫುಡ್ಗಳು, ಕೆಫಿನು, ಕಾಫಿ ಇವುಗಳನ್ನು ಅವಾಯ್ಡ್ ಮಾಡಬೇಕು. ಮತ್ತು ಅವ್ರ ಮನೆಯಲ್ಲಿ ಈ ಮೆಂತಿನ ನೆನೆ ಹಾಕಿ ಮೆಂತಿನ ಸೇವನೆ ಮಾಡಬೇಕು. ಇಷ್ಟೆಲ್ಲ ಮಾಡಿದಾಗಲೂ ಅವ್ರಿಗೆ ಏನಾದರೂ ಮಕ್ಕಳಾಗಲಿಲ್ಲ, ನಮ್ಮ ಹತ್ರ ಒಂದು ಆಯುರ್ವೇದಿಕ್ ಮೆಡಿಸಿನ್ ಇದೆ. ನೀವು ಆ ಮೆಡಿಸಿನನ್ನು ಸೇವನೆ ಮಾಡೋದ್ರಿಂದ, ಮೆಡಿಸಿನ್ ಇದೆ, ಆ ಮೆಡಿಸಿನ್ ತಗೊಳ್ಳೋದ್ರಿಂದ ನಿಮ್ಮ ಈ PCOD ನಿವಾರಣೆ ಮಾಡಲು ಹೆಲ್ಪ್ ಆಗುತ್ತೆ, ನಿಮಗೆ ಮಕ್ಕಳಾಗಲು ಸಾಧ್ಯ ಆಗುತ್ತೆ. ಇದೇ ರೀತಿ ಕಂಟೆಂಟ್ಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಆದರೂ ಈ ಸಮಸ್ಯೆ ಇದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ.